ಹಿಂದಿನ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ವಾಪಸ್ ಆಗಿರುವಂತಹ ಆಟಗಾರ. ಮತ್ತೊಮ್ಮೆ ಐದು ಜನ ಆಟಗಾರ ನಡುವೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. ಏ ಹೋಗಪ್ಪ, ಏ ಜಕ್ಕೋರ ನಾಗೋ ಜಕ್ಕೋ ಬರ್ಬೇಕಪ್ಪ. ಇರ್ಲಿ ಇರ್ಲಿ ಇರ್ಲಿ. ಏ ಮರ ಕೂಗ್ ಹೊಡಿಬೇಡ್ರಿ, ಮತ್ತ ಅವಂಗ ಅವಂಗ ಜಗಳ ಹತ್ತದ್ ಬೇಡ.
Line.
ಹದಿನೈದು ಎಂಟು. ಮತ್ತೊಮ್ಮೆ ಸಚಿನ್ ದಾಳಿ ಭಾಗದಲ್ಲಿ ನಾಲ್ಕು ಜನ ಆಟಗಾರ ನಡುವೆ ಒಂದು ಬಾಕ್ಲೈನ್ ಮಾಡಿ ವಾಪಸ್ ಹತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಎರಡು ದಾಳಿ ಎಂಟಿ ಆಗಿದೆ, ಮೂರನೇ ದಾಳಿ ಎಂಟಿ ಆಗೋದಿಲ್ಲ. The do or die ಮಾಡು ಇಲ್ಲಿ ಮಾಡಿ, the do or die. Injalkarji ತಂಡಕ್ಕೆ ಅಂಕ ಪಡೆಯಲೇಬೇಕಾದಂತ ಒತ್ತಡ. Do or die ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ, ಒಳ್ಳೆಯ ಪ್ರಯತ್ನ ಇದೆ, ಪ್ರಯತ್ನದಲ್ಲಿ ಸಾಗುತ್ತಾ ಇದ್ದಾರೆ. ಬಂತು ಬಲಿಷ್ಠವಾದಂತಹ ಜಂಪ್ ಆದ್ರೂ ಕೂಡ ಏನ ಟಚ್ ಐತಿ.
ಮಾಡ್ಲಿಕ್ಕೆ ಹೊರಟಿದ್ದಾನೆ. ಕಾದು ನೋಡೋಣ ತಂಡಕ್ಕೆ ಯಾವ ರೀತಿ ಆಸರೆ ಆಗ್ತಾ ಅಂಕವನ್ನು ಗಳಿಸ್ಕೊಡ್ತಾನಂತ ಕಾದು ನೋಡ್ಬೇಕು. ಕಬಾಟ್ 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 ಶಬಾಷ್ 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 ಶಬಾಷ್. ಅರೋ ಶರಾಪೀಠ ವೈದ್ಯ ಮಗದ ಹಾ ಒಳ್ಳೆ ಹೊಡೆಯುವ ಪ್ರಯತ್ನ. ಯಾವುದೇ ಲಾಸ್ಟ್ ಫೋರ್ ಮಿನಿಟ್ಸ್, ನಾಲ್ಕು ನಿಮಿಷ, शेवटचा चार मिनिट बाकी आहे, नोंद करून घ्या. ಸ್ಕೋರ್ ಹದಿಮೂರು ನಾಲ್ಕು, ಹದಿಮೂರು ನಾಲ್ಕು. ಒಳ್ಳೆ ಹಿಡಿತ, ಆದ್ರೂ ವಿಫಲರಾದ ಅನ್ಸತ್ತೆ ಬೆಡ್ಕ ತಂಡದವರು. ಎರಡು ಅಂಕ ಮತ್ತೆ ಶಿರೋಳಿ ತಂಡಕ್ಕೆ. ತಂಡದ ಮೊತ್ತ ಹದಿನೈದು ನಾಲ್ಕರಲ್ಲಿ ಪಂದ್ಯ ಸಾಗ್ತಾ ಇದೆ. ಇಲ್ಲಿ ಕಾದು ನೋಡೋಣ. ಎರಡು ಕೂಡ ತಂಡ ಉತ್ತಮ ಆಟ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇನ್ನೂ ಉತ್ತಮವಾಗಿ ಪ್ರದರ್ಶನ ಮಾಡ್ಬೇಕಂತ ನಮ್ಮ ಆಶಾಭಾವನೆ ನಮ್ಮ ಪ್ರೇಕ್ಷಕರಿದೆ. ಓಹೋ, ರೈಡರ್ ಔಟ್. ಪಾಯಿಂಟ್ ಗುರುತು ಶಿರೋಳಿ ಹದಿನಾರು ನಾಲ್ಕು. ಎಲ್ಲೋ ಎಡವುತ್ತಾ ಇದ್ದಾರೆ ಬೆಡ್ಗ ತಂಡದವರು ಅನಿಸ್ತಾ ಇದೆ ನಮಗೆ. ಸ್ವಲ್ಪ ಆತುರ ಪಡ್ತಾ ಇದ್ದಾರೆ.